ಈಗ ನಾವೆಷ್ಟೇ ಅಂದ್ಕೊಂಡ್ರು ಕೂಡ ದುಡ್ಡು ಬರೋದಿಲ್ಲ, ಬಂದರೂ ಕೂಡ ಅಯ್ಯೋ ನನ್ನ ಕೈಯಲ್ಲಿ ದುಡ್ಡೇ ನಿಲ್ಲಲ್ವಲ್ಲ ಅನ್ನೋ ಮಾತುಗಳು ಕೂಡ ನಾವು ಕೇಳಿರ್ತೀವಿ. ಬರುತ್ತೆ, ಬಟ್ ಯಾವುದೋ ಒಂದಕ್ಕೆ ಖರ್ಚಾಗ್ಬಿಡಿ ಹೋಗ್ಬಿಡುತ್ತೆ. ಸೊ ನೀವು ಹೇಳ್ತೀರಾ, ನೀವು ಮನ್ಸಲ್ಲಿ ಅಂದ್ಕೊಳ್ಳಿ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ. ಬಟ್ ಅಂದ್ಕೊಂಡ್ರು ದುಡ್ಡು ಬರ್ತಾ ಇಲ್ಲ, ಬಂದರೂ ಕೈಯಲ್ಲಿ ನಿಲ್ಲೋದಿಲ್ಲ. ಯಾಕೆ ಗುರುಜಿ?
ವೆಲ್, ಅದ್ಭುತವಾದ ಪ್ರಶ್ನೆಯನ್ನು ಕೇಳಿದ್ರಿ. ನಾನು ನಿಮಗೊಂದು ಕ್ವೆಶನ್ ಕೇಳಬೇಕು ಮೇಡಮ್.
ಹ್ಮ್ ಹ್ಮ್
ಈಗ ನಿಮ್ಮ ಮನೆಯಲ್ಲಿ ನೀರು ಬಳಸ್ತೀರಲ್ವ ನೀವು ನಿಮ್ಮ ಮನೆಯಲ್ಲಿ? ಸೊ ಒಂದು ವೇಳೆ ನೀರು ಟ್ಯಾಪಲ್ಲಿ, I mean ಸಡನ್ನಾಗಿ ನೀವು ವಾಶ್ರೂಮ್ಗೆ ಹೋಗ್ತೀರಾ, ಟ್ಯಾಪ್ ಆನ್ ಮಾಡ್ತೀರಾ, ನೀರು ಬರ್ತಿರಲ್ಲ.
ಹೌದು. ಹ್ಮ್ ಹ್ಮ್
ಇದಕ್ಕೆ ಕಾರಣ ಏನಾಗಿರುತ್ತೆ ಮೇಡಮ್?
ಟ್ಯಾಂಕಲ್ಲಿ ನೀರು ಖಾಲಿ ಆಗಿರುತ್ತೆ ಅನ್ಕೋತೀವಿ.
Exactly, I mean you are right.
hmm Hmm
So ನಮ್ಮ ಒಂದು ಲೈಫ್ನಲ್ಲೂ ಅಷ್ಟೇ, ಹೇಗೆ ಮನೆಗಳ ಮೇಲೆ ಟ್ಯಾಂಕ್ ಇರುತ್ತೋ ಅದೇ ರೀತಿ ನಮ್ಮ ಒಬ್ಬೊಬ್ಬರ ತಲೆಯ ಮೇಲೂ ಅಥವಾ ನಮ್ಮ ಜೀವನದಲ್ಲಿ ಎರಡೆರಡು ಟ್ಯಾಂಕ್ ಇರುತ್ತೆ.
ಹ್ಮ್
ಒಂದು ಟ್ಯಾಂಕು ಪುಣ್ಯದ್ದಾದರೆ ಇನ್ನೊಂದು ಟ್ಯಾಂಕು ಕರ್ಮದ್ದು.
ಹ್ಮ್ ಓಕೆ.
ಸೊ ಯಾಕೆ ನಮಗೆ ನಾವು ಕೋರ್ಕೊಂಡಿದ್ದೆಲ್ಲ ಬರ್ತಿಲ್ಲ, ನಾವು ಅಂದ್ಕೊಂಡಷ್ಟು ಸಲೀಸಾಗಿ ಹಣ ಬರ್ತಿಲ್ಲ, ಆಸ್ತಿ ಬರ್ತಿಲ್ಲ, ಮನೆ ಕಟ್ಟೋದಕ್ಕಾಗ್ತಿಲ್ಲ, ದುಡಿಯೋವಂಥ ದುಡ್ಡನ್ನು ಹೆಚ್ಚು ದುಡಿಲಿಕ್ಕಾಗ್ತಿಲ್ಲ, ಹಾಗೆ ಬಂದಿರತಕ್ಕಂಥ ದುಡ್ಡನ್ನು ಕೂಡಿಟ್ಕೊಳ್ಳೋಕ್ಕಾಗ್ತಿಲ್ಲ, ಹಾಗೆ ಅದನ್ನು ಬೆಳೆಸೋದಕ್ಕೂ ಆಗ್ತಿಲ್ಲ.
ಹ್ಮ್ ಹ್ಮ್
ಯಾಕೆ ಇದೆಲ್ಲ ಆಗುತ್ತೆ ಅಂತಂದರೆ ನಮ್ಮ ಪೂರ್ವಜನ್ಮದ ಕರ್ಮಗಳು ಹಾಗೆಯೇ ಈ ಜನ್ಮದ ಕರ್ಮಗಳು ಇವೆಲ್ಲ ಒಟ್ಟುಗೂಡಿ ನಮಗೆ ಇದು ಇದು ಪರಿಣಾಮ ಆಗಿರುತ್ತೆ.
ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಆ ರೀತಿನ? ಹಾಂ.
Exactly, see it is always there.
Hmm
See, ನಾವು ಏನನ್ನೋ ಒಂದನ್ನು ಬಿತ್ತದೆ ಕೊಯ್ಯೋದಕ್ಕಾಗಲ್ಲ.
ಹ್ಮ್ ಹೌದು.
ಸೊ ಏನೋ ಒಂದು ಇವತ್ತು ನಾವು ಕೊಯ್ತಿದ್ದೀವಿ ಅಂತಂದರೆ ಯಾವತ್ತೂ ಹಿಂದ್ಗಡೆ ಒಂದಿನ ನಾವು ಇದನ್ನು ಬಿತ್ತಿದ್ವಿ ಅಂತಲೇ ಅರ್ಥ. ಸೊ ಹಾಗಾಗಿ ಈ ಕರ್ಮಗಳು ಕಳೆಯೋ ತನಕ ನಾವು ಏನೇನು ಕೋರ್ಕೊಳ್ತೀವೋ ಅದೆಲ್ಲ ಸಲೀಸಾಗಿ ಬರೋದಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಪ್ರತಿ ಒಂದು ಸಲ ಪ್ರಾಮಾಣಿಕತೆಯಿಂದನೇ ಹೇಳುವಂಥದ್ದು, ನಮ್ಮ ಒಂದು ಕಾರ್ಯಕ್ರಮವನ್ನು ಇನ್ನೊಬ್ಬರಿಗೆ ಪ್ರಮೋಟ್ ಮಾಡಬೇಡಿ, ಹೇಳಬೇಡಿ. This is not multi level marketing. ನಾನು ಯಾರಿಗೂ ಹೇಳಬೇಕು, ನನಗೆ ಒಳ್ಳೇದಾಗಿದೆ, ನಾನು ಇನ್ನೊಂದು ಹತ್ತು ಜನಕ್ಕೆ ಹೇಳಬೇಕು, ಆ ರೀತಿ ಎಲ್ಲ ಇಲ್ಲ. ಯಾ ಯಾರಿಗೆಲ್ಲ ಕರ್ಮ ಕಳೆದಿರುತ್ತೋ ಅವರಿಗೆ ಮಾತ್ರ ಈ ಹಣ ಲಕ್ಷ್ಮಿ ಅನ್ನುವಂಥದ್ದು ಬಂದು ಸೇರುವಂಥದ್ದು.
ಒಲಿತಾಳೆ.
ಸೊ ಹಾಗಾಗಿ it is not see just because I will try to do from today ಅಂತಂತ ಹೇಳ್ಬಿಟ್ರೆ ನಿಮಗೇನೋ ಒಳ್ಳೇದಾಗ್ಬಿಡುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕರ್ಮ ಕಳಿಬೇಕು. ಸೊ ಇದ್ರ ನಿದರ್ಶನವಾಗಿ ನೀವು ಅರ್ಥ ಮಾಡ್ಕೋಬೇಕು. ನಾನು ಆಗಲೇ ಹೇಳ್ದಾಗೆ ಪುಣ್ಯ ಎಷ್ಟರ ತನಕ ಇರುತ್ತೋ ಅಲ್ಲಿ ತನಕ ನಮ್ಮ ಬದುಕಲ್ಲಿ ದುಡ್ಡು, ಈ ಸಮಾಧಾನ, ಸಂತೋಷ, ಸಿರಿ ಅನುಭವಿಸೋದಕ್ಕೆ ಎಲ್ಲ ಬರ್ತಾ ಹೋಗುತ್ತೆ. ಯಾವಾಗ ಪುಣ್ಯ ಖಾಲಿ ಆಗುತ್ತೋ ಕರ್ಮದ ಒಂದು ಫಲ ಇರುತ್ತೆ. ಸೊ ಹಾಗಾಗಿ ನಾವು ಗೊತ್ತಿದ್ದೋ ಗೊತ್ತಿಲ್ಲದಿರೋ ಹೇಳ್ತಿರ್ತೀವಿ ನೋಡಿ, ಕರ್ಮದ ಕರ್ಮದ ಫಲ ತುಂಬಬೇಕು, ಕೊಡ ತುಂಬಬೇಕು ಅಂತಂತೇಳಿ.
ಹೌದು ಹೌದು, ಪಾಪದ ಕೊಡ ತುಂಬಬೇಕು ಅಂತ.
ಸೊ ಪಾಪದ ಕೊಡ ತುಂಬಬೇಕು ಅಂತಂತೇಳಿ.
ಹ್ಮ್
ಸೊ ಹಾಗಾಗಿ we have to be very careful in ನಮ್ಮ ಲೈಫಲ್ಲಿ. ಅದಕ್ಕೆ ದುಡ್ಡು ಮಾಡುವಂಥದ್ದು ಯಾವತ್ತೂ ಅದು ಕರೆಕ್ಟ್, ಏನೋ ಒಳ್ಳೆಯ ಮಾರ್ಗದಲ್ಲಿರಬೇಕೇ ಹೊರತು ಕೆಟ್ಟ ಮಾರ್ಗದಲ್ಲಿ ಯಾವುದೇ ಕಾರಣಕ್ಕೂ ಇರಬಾರ್ದು. ಸೊ ಹಾಗಾಗಿ ಸಾವಿರ ಸುಳ್ಳು ಹೇಳಿ ಮದುವೆ ಮಾಡಿ ಅಂತ ಹೇಳ್ತಾರೆ, ಸಾವಿರ, ಹತ್ತು ಸಾವಿರ, ಲಕ್ಷ ಸುಳ್ಳು ಹೇಳಿ ಅಂತ ಹೇಳಲಿಲ್ಲ.
ಹ್ಮ್
ಸೊ ಭೌತಿಕ ಜಗತ್ತಲ್ಲಿ ಒಂದೊಂದು ಸಲ ಒಂದೊಂದು ಪರಿಸ್ಥಿತಿಯಲ್ಲಿ ಅಲ್ಲೋ ಇಲ್ಲೋ ಒಂದೊಂದು ಸುಳ್ಳು ಹೇಳೋದು ಸಹಜ, ಅಥವಾ ಗೊತ್ತಾಗದೆ ಒಂದೊಂದು ತಪ್ಪಾಗೋದು ಸಹಜ. ಬಟ್ ಪಾಪಗಳು ಮಾಡಬಾರ್ದು.
ಹ್ಮ್
ಪಾಪಗಳು ಅಂತಂದರೆ ಇದು ತಪ್ಪು ಅಂತ ಗೊತ್ತಿದ್ದು ಮಾಡುವಂಥದ್ದು ಪಾಪ ಆಗುತ್ತೆ.
ಮಾಡಬಾರ್ದು. ಹ್ಮ್
ಸೊ ಅದು ಮಾತ್ರ ಕರ್ಮಕ್ಕೆ ಸೇರಿಕೊಳ್ಳುತ್ತೆ, ತಪ್ಪೆಲ್ಲ ಕರ್ಮದ ಅಕೌಂಟ್ಗೆ ಸೇರಲ್ಲ.
ಹ್ಮ್
ನಿಮಗೆ ಇದರ ನಿದರ್ಶನ ಒಂದು ಹೇಳಬೇಕು. ನಾನು ಇದಕ್ಕೂ ಮುಂಚೆ ನಮ್ಮ ವರ್ಕ್ಶಾಪಲ್ಲಿ ಕಾರ್ಯಾಗಾರದಲ್ಲಿ ಇದನ್ನು ಹೇಳಿದ್ದೇನೆ. ಮಹಾಭಾರತದಲ್ಲಿ ಒಂದು ನಿದರ್ಶನ ಬರುತ್ತೆ. ನಮ್ಮ ಧೃತರಾಷ್ಟ್ರರು ತನ್ನ ನೂರು ಜನ ಮಕ್ಕಳನ್ನು ಕಳ್ಕೊಂಡಾಗ ಆ ನೋವಲ್ಲಿ, ಆ ದುಃಖದಲ್ಲಿ, ಸಿ ಎಲ್ಲ ದುಃಖಗಳಿಗಿಂತ ಹೆಚ್ಚು ದುಃಖ ಆಗುವಂಥದ್ದು ಮೇಡಮ್ ನಮ್ಮ ಮಕ್ಕಳ ಸಾವಿಗೆ ನಾವೇ ತಂದೆ ತಾಯಿಯಾಗಿ ಹೋಗುವಂಥದ್ದು. It is it is not easy.
ಹೌದು ಹೌದು ಹೌದು, ತಂದೆ ತಾಯಿ ಮುಂದೆ ಮಕ್ಕಳ ಸಾಯಬಾರ್ದು.
So it is ಮಕ್ಕಳು ಸಾಯಬಾರ್ದು ಅಂತ ಒಂದು ಒಬ್ಬರಲ್ಲ ಇಬ್ಬರಲ್ಲ ನೂರು ಜನ ಮಕ್ಕಳನ್ನು ಕಳ್ಕೊಂಡಂಥ ಧೃತರಾಷ್ಟ್ರ ಶ್ರೀಕೃಷ್ಣನಿಗೆ ಕೇಳ್ತಾನೆ, ಎಂಥ ತಪ್ಪು ಮಾಡಿದ್ನಪ್ಪ ನಾನು, ನನ್ನ ಕರ್ಮ ಏನು, ಎಲ್ಲ ಮಕ್ಕಳು ಕಣ್ಣು ಮುಂದ್ಗಡೆ ಸತ್ತು ಬಿದ್ದಿದ್ದಾರಲ್ವ, ಎಷ್ಟು ನೋವಾಗುತ್ತೆ, ದುಃಖ ಆಗುತ್ತೆ, ತಡ್ಕೊಳ್ಳೋಕ್ಕಾಗ್ತಿಲ್ಲ, ಪಿತೃ ಶೋಕಂ ನಿರಂತರಂ ಅನ್ನೋ ಥರ ಯಾಕೀಗಾಯಿತು ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಆಗ ಶ್ರೀಕೃಷ್ಣ ಹೇಳ್ತಾನೆ, ನೀನು ಐವತ್ತು ಜನ್ಮಗಳ ಹಿಂದ್ಗಡೆ, ಫಿಫ್ಟಿ ಲೈಫ್ ಸೈಕಲ್ಸ್ ಹಿಂದೆ ನೀನು ಬಹುದೊಡ್ಡ ಒಂದು ಕರ್ಮವನ್ನು ಮಾಡಿದ್ದೆ, ಪಾಪವನ್ನು ಮಾಡಿದ್ದೆ, ಅದರ ಸಲುವಾಗಿ ಇವತ್ತು ಈ ಕಷ್ಟಗಳನ್ನು ಅನುಭವಿಸ್ತೀಯಾ ಅಂತಂತ ಹೇಳ್ತಾರೆ.
ಹ್ಮ್
ಆಗ ಧೃತರಾಷ್ಟ್ರ ಕ್ಯೂರಿಯಸ್ ಆಗಿ ಕೇಳ್ತಾರೆ, ಅಲ್ಲ ಹೋದ ಜನ್ಮದಲ್ಲಾಗಿರೋದು ಈ ಜನ್ಮದಲ್ಲಿ ಅನುಭವಿಸೋದೇನೋ ಸರಿ ಅಂತ ನಾನು ಕೇಳ್ಪಟ್ಟಿದ್ದೆ, ಅಥವಾ ಈ ಜನ್ಮದ ಕರ್ಮಗಳು ಈ ಜನ್ಮದಲ್ಲೇ ಬರುತ್ತೆ ಅಂತಲೂ ಕೇಳ್ಪಟ್ಟಿದ್ದೆ, ಇದು ಯಾಕೆ ಸ್ವಾಮಿ ಐವತ್ತು ಲೈಫ್ ಸೈಕಲ್ಸ್ ಜನ್ಮಗಳ ಹಿಂದ್ಗಡೆ ಆಗಿರುವಂಥ ಕರ್ಮ ಇವತ್ತು ಬಂದಿದೆ ಅಂತ ಕೇಳಿದಾಗ ಶ್ರೀಕೃಷ್ಣ ಹೇಳ್ತಾರೆ, ಐವತ್ತು ಜನ್ಮಗಳ ಹಿಂದ್ಗಡೆ ನೀನು ಒಂದು ಬೇಡನಾಗಿದ್ದೆ. ಬೇಡ ಅಂತಂದರೆ ಪಕ್ಷಿಗಳನ್ನು ಬೇಟೆ ಆಡುವಂಥವನು. ನೀನು ಬೇಟೆ ಆಡ್ತಾ ಇರ್ಬೇಕಂತಂದರೆ ಒಂದು ಪಕ್ಷಿನ ನೋಡ್ತೀಯ, ಸುಂದರವಾಗಿರುತ್ತೆ, ಬಾಣ ತೆಗೆದು ಬಿಡ್ತೀಯ ಆ ಪಕ್ಷಿಗೆ. ಪ್ರತಿ ಸಲ ನೀನು ಬಾಣ ಪ್ರಯೋಗ ಮಾಡಿದಾಗಲೂ ಆ ಪಕ್ಷಿ ಹಾರೋಗ್ಬಿಡುತ್ತೆ, ತಪ್ಪಿಸ್ಕೊಂಡ್ಬಿಡುತ್ತೆ. ನಿನಗೆ ಸಿಟ್ಟು ಹೆಚ್ಚು ಬಂದು ಆ ಪಕ್ಷಿ ಎಲ್ಲಿತ್ತು ಆ ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಆ ಒಂದು ಪಕ್ಷಿ ನೂರು ಒಂದು ಚಿಕ್ಕ ಚಿಕ್ಕ ಗುಬ್ಬಚ್ಚಿಗಳಿಗೆ ಏನು ಮರಿ ಹಾಕಿರುತ್ತೆ, ಹಾಕ್ತಾನೆ, ಜನ್ಮ ಕೊಟ್ಟಿರುತ್ತೆ.
ಜನ್ಮ ಕೊಟ್ಟಿರತ್ತೆ. ಹ್ಮ್
ಸೊ ಆ ನೂರು ಮಕ್ಕಳನ್ನ ಈಗ ಹೇಗೂ ತಾಯಿ ಪಕ್ಷಿ ಸಿಗಲಿಲ್ಲ ಧೃತರಾಷ್ಟ್ರನಿಗೆ, ಇವನೇನು ಮಾಡ್ತಾನೆ, ಆ ನೂರು ಪಕ್ಷಿಗಳಿಗೆ ಒಂದು ಬಾಣ ಹೊಡೆದು ಬೆಂಕಿ ಬರೋ ಹಾಗೆ ಮಾಡಿ ಎಲ್ಲ ಪಕ್ಷಿಗಳನ್ನೂ ಸಾಯಿಸ್ಬಿಡ್ತಾನೆ.
ಹ್ಮ್
ಸೊ ಆ ನೂರು ಗುಬ್ಬಚ್ಚಿಗಳನ್ನ ಸಾಯಿಸಿರೋ ಪರಿಣಾಮವಾಗಿ ಆ ಒಂದು ತಾಯಿ ಪಕ್ಷಿ ಎಷ್ಟು ದುಃಖ ಪಟ್ಟಿರಬೇಡ ಆ ಮಕ್ಕಳನ್ನ ಕಳ್ಕೊಂಡಂಥ ಪಕ್ಷಿ, ಆ ಒಂದು ದುಃಖವನ್ನು ಧೃತರಾಷ್ಟ್ರ ಅನುಭವಿಸೋದಕ್ಕೋಸ್ಕರ ಈ ಜನ್ಮದಲ್ಲಿ ಧೃತರಾಷ್ಟ್ರನಿಗೆ ನೂರು ಮಕ್ಕಳನ್ನ ಕಳ್ಕೊಳ್ಳೋಂಗಾಗುತ್ತೆ.
ಹ್ಮ್ ಹ್ಮ್
ಇನ್ನೊಂದು, ಧೃತರಾಷ್ಟ್ರನಿಗೆ ಕಣ್ಣಿರಲಿಲ್ಲ.
ಹೌದು.
ಆ ಕಣ್ಣು ಕಳ್ಕೊಳ್ಳೋದಕ್ಕೂ ಕಾರಣ ಯಾಕಂತಂದರೆ ಆ ನೂರೂ ಪಕ್ಷಿಗಳಿಗೆ ಬೆಂಕಿ ಇಟ್ಟಾಗ ಎಲ್ಲರೂ ಕಣ್ಣು ಕಳ್ಕೊಳ್ತಾರೆ. ಆ ಒಂದು ನೋವು ನೋಡಲಿ ಅನ್ನೋದ್ರ ಸಲುವಾಗಿ ಧೃತರಾಷ್ಟ್ರನಿಗೂ ಈ ಕರ್ಮ ಅಂತ ಕಾಡುತ್ತೆ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.